ಶ್ರೀ ರಾಘವೇಂದ್ರ ತೀರ್ಥರು ಬ್ರಹ್ಮದೇವರ ಸ್ವರ್ಗೀಯ ಸೇವಕರಾಗಿದ್ದ ಶಂಕುಕರ್ಣನ ನಾಲ್ಕನೇ ಅವತಾರ ಎಂದು ನಂಬಲಾಗಿದೆ. ರಾಘವೇಂದ್ರ ಸ್ವಾಮಿಗಳು ದ್ವೈತ ತತ್ವಶಾಸ್ತ್ರಕ್ಕೆ ನೀಡಿದ ಕೊಡುಗೆಗಳು ಮತ್ತು ಮಂತ್ರಾಲಯದಲ್ಲಿ ಮಾಡಿದ ಪವಾಡಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಪ್ರಹ್ಲಾದ. ಪ್ರಹ್ಲಾದರು ದೈತ್ಯ ರಾಕ್ಷಸ ಹಿರಣ್ಯಕಶಿಪು ಮತ್ತು ಕಯಾದುವಿನ ಮಗನಾಗಿ ಜನಿಸುತ್ತಾರೆ. ವಿಷ್ಣುವಿನ ಭಕ್ತ, ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಅಚಲ ನಂಬಿಕೆ ಮತ್ತು ಭಕ್ತಿಗೆ ಹೆಸರುವಾಸಿ. ಭಗವಂತ ಶ್ರೀ ವಿಷ್ಣುವಿನ ಬಗ್ಗೆ ಭಕ್ತ ಪ್ರಹ್ಲಾದರ ಭಕ್ತಿ ಹೇಗಿತ್ತು ಎಂದು ನಮ್ಮಲ್ಲಿ ಹಲವರಿಗೆ ತಿಳಿದಿದೆ. ಬಾಹ್ಲಿಕ ರಾಜ. ದ್ವಾಪರ ಯುಗದಲ್ಲಿ ಜನಿಸಿದ ಬಾಹ್ಲಿಕ ರಾಜರು ತನ್ನ ಹಿಂದಿನ ಕ್ರಿಯೆಗಳಿಗೆ ವಿಮೋಚನೆಯನ್ನು ಬಯಸಿದ ರಾಜ ಕುರುಕ್ಷೇತ್ರ ಯುದ್ಧದಲ್ಲಿ ಮಹಾನ್ ಮತ್ತು ಬಲಶಾಲಿ ಭೀಮನ ಕೈಯಲ್ಲಿ ಅವರ ಅಂತ್ಯವನ್ನು ಕಾಣುತ್ತಾರೆ. ವ್ಯಾಸರಾಜ. ಈ ಅವತಾರದಲ್ಲಿ ಶ್ರೀ ವ್ಯಾಸರಾಜ ತೀರ್ಥರು ಶ್ರೇಷ್ಠ ಮತ್ತು ಭಗವಂತ ಶ್ರೀ ಕೃಷ್ಣನ ಉತ್ಕೃಷ್ಟ ಭಕ್ತರಾಗಿದ್ದರು ಮತ್ತು ಅವರು ಶ್ರೀ ಕೃಷ್ಣ ಎಂಬ ಅಂಕಿತನಾಮದೊಂದಿಗೆ ಹಲವಾರು ಹಾಡುಗಳನ್ನು ರಚಿಸಿದ್ದಾರೆ. ಇಂದಿಗೂ ಸಹ ಅವರ ದಿವ್ಯ ಹಾಡು ಕೃಷ್ಣ ನೀ ಬೇಗನೆ ಬಾರೋ ಎಂದು ವಿಶ್ವದಾದ್ಯಂತ ಹೆಚ್ಚು ಜನಪ್ರಿಯವಾಗಿದೆ. ರಾಘವೇಂದ್ರ ತೀರ್ಥ. ಐದನೇ ಅವತಾರದಲ್ಲಿ ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಗವಂತ ಶ್ರೀರಾಮನನ್ನು ಪೂಜೆ ಮಾಡುತ್ತಿದ್ದರು. ರಾಘವೇಂದ್ರ ಸ್ವಾಮಿಗಳ ಜೀವನವು ರೋಗಿಗಳನ್ನು ಗುಣಪಡಿಸುವುದು, ವರಗಳನ್ನು ನೀಡುವುದು ಮತ್ತು ಅವರ ಭಕ್ತರ ಸಮಸ್ಯೆಗಳನ್ನು ಪರಿಹರಿಸುವುದು ಸೇರಿದಂತೆ ಅವರ ಪವಾಡ ಶಕ್ತಿಗಳ ಖಾತೆಗಳಿಂದ ತುಂಬಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ರಾಯರು ಎಂದೇ ಪ್ರಸಿದ್ಧರಾಗಿದ್ದು, ಸ್ವತಃ ಅವರೇ ಬೃಂದಾವನವನ್ನು ನಿರ್ಮಿಸಲು ಅವರು ಬಯಸಿದ ಸ್ಥಳವೇ ಅವರು ಪ್ರಹ್ಲಾದನಂತೆ ಯಜ್ಞ ಮಾಡಿದ ಸ್ಥಳ ಎಂದು ಸ್ವತಃ ಸೂಚನೆ ನೀಡಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಯ ದೈವಿಕ ಮಠವು ಇಂದಿನ ತೆಲಂಗಾಣದಲ್ಲಿ ಮಂತ್ರಾಲಯ ಎಂಬ ಸ್ಥಳದ ಬಳಿ ಕಂಡುಬರುತ್ತದೆ.